Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಮ್ಮ ಮಾಗಡಿಯಲ್ಲಿ ಹಿಂದೂ ಮಹಾಗಣಪತಿನ ಕೂರಿಸಿದ್ರು. ಅಲ್ಲಿಗೆ ಹೋಗೋಣ, ಅಮ್ಮನೂ ಇದ್ರಲ್ವಾ ಅಂತ ಹೇಳಿಬಿಟ್ಟು ಮಕ್ಕಳು ತುಂಬ ದಿನದಿಂದ ಕೇಳ್ತಾನೆ ಇದ್ರು. ಅಂದರೆ ಗಣೇಶನ ಕೂರ್ಸೋಕೆ ಮುಂಚೆಯಿಂದನೂ ಪ್ಲ್ಯಾನಿಂಗ್ ಆಗಿತ್ತು ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು. ರಕ್ಷಿ ತುಂಬ ಹೇಳ್ತಾನೆ ಇದ್ದ, ಅಮ್ಮ ಕರ್ಕೊಂಡೋಗಿ ಪ್ಲೀಸ್, ಈ ಸರಿ ತುಂಬ ಜೋರಾಗಿ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಹೋದ ಸರಿ ಎಲ್ಲ ಡೂಮ್ಲೈಟ್ ಸರ್ಕಲಲ್ಲಿ ಮಾಡಿದರು, ಈ ಸರಿ ಕೋಟೆ ಮೈದಾನದಲ್ಲಿ ಮಾಡ್ತಾಯಿದ್ರು. ಹಾಗಾಗಿ ರಕ್ಷಿ ಅಮ್ಮ ನೀವು ನನ್ನನ್ನು ಕರ್ಕೊಂಡು ಹೋಗಲೇಬೇಕು ಅಂತ ಪಾಪ ಕೇಳ್ತಾನೆ ಇದ್ದ. ಹಾಗಾಗಿ ಇವತ್ತು ಕರ್ಕೊಂಡು ಹೋಗೋಣ ಫೈನಲ್ ಆಗಿ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಮ್ಮನೂ ಇದ್ದರು, ಬನ್ನಿ ನೀವೂ ಅಂದ್ಬಿಟ್ಟು ಹೇಳ್ಬಿಟ್ಟು ಅಮ್ಮ ಮತ್ತು ನಾನು ಒಂದು ಗಾಡಿ, ನಂದೀಶ್ ಅವರು ರಕ್ಷಿ ಬೇರೆ ಗಾಡಿ, ಎರಡು ವೆಹಿಕಲ್ನ ತೊಗೊಂಡು ಹೋಗ್ತಾ ಇದ್ದೀವಿ. ಈ ಸರಿ ಆಟ ಆಡೋದನ್ನೆಲ್ಲ ಇಟ್ಟಿದ್ರು, ಜಾಯಿಂಟ್ ವೀಲ್ ಆಗಿರ್ಬೋದು, ಮತ್ತು ಮಕ್ಳಿಗೆ ಏನೇನು ಆಟ ಆಡೋದು ಇಷ್ಟ ಆಗುತ್ತೋ ಅದೆಲ್ಲದನ್ನು ಇಟ್ಟಿದ್ರು. ತುಂಬ ಜೋರಾಗಿ ಮಾಡಿದರು. ಮತ್ತು ನಾವೇನಂದರೆ ಅವತ್ತು ಆರ್ಕೆಸ್ಟ್ರಾ ಇತ್ತು, ಹಾಗಾಗಿ ಅವತ್ತೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಿಜ ಅವತ್ತು ಹೋದ್ಮೇಲೆ ಅನ್ಸಿದ್ದು ನನಗೆ, ಅವತ್ತು ಹೋಗ್ಬಾರ್ದಿತ್ತು, ನಾವು ಇನ್ನೂ ಒಂದಿನ ಹೋಗ್ಬೇಕಿತ್ತು ಅಂತ. ಯಾಕೆ ಅಂದರೆ ಸಿಕ್ಕಾಪಟ್ಟೆ ಜನ, ಎಲ್ಲಿ ನೋಡಿದ್ರೂ ಜನ ಜನ, ಒಂದು ಜಾತ್ರೆ ಥರನೇ ಫೀಲ್ ಆಗ್ತಾಯಿತ್ತಲ್ಲಿ, ಅಷ್ಟೊಂದು ಜನ ಇದ್ದರು. ನೋಡಿ ನಮ್ಮ ಮಾಗಡಿ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣ್ತಾಯಿದೆ, ಕೋಟೆ ಅಂತೂ ಫುಲ್ಲು ಕಲರ್ಫುಲ್ಲಾಗಿ ಕಾಣ್ತಾಯಿತ್ತು. ಇವಾಗಲೇ ದೀಪಾವಳಿ ಏನೋ ಅಂತ ಅನ್ ಅಂತ ಫೀಲ್ ಆಗ್ತಾಯಿತ್ತು, ಅಷ್ಟೊಂದು ಚೆನ್ನಾಗಿ ಕೋಟೆನ ಡೆಕೋರೇಟ್ ಮಾಡಿದರು. ಒಳಗಡೆ ಗಾಡಿಗಳು ಎಂಟ್ರಿ ಇರಲಿಲ್ಲ, ಹಾಗಾಗಿ ನಾವು ಸೈಡಲ್ಲಿ ಗಾಡಿನ ವೇ ವೆಹಿಕಲ್ನ ಸೈಡಲ್ಲಿ ಹಾಕ್ಬಿಟ್ಟು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಕಲರ್ಫುಲ್ಲಾಗಿ ಸಖತ್ತಾಗಿ ಜಗ ಜಗ ಅಂತ ಕಾಣಿಸ್ತಾ ಇತ್ತು. ಫಸ್ಟು ಗಣೇಶನ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಗಣೇಶನ ಹತ್ರ ಹೋಗ್ತಾ ಇದ್ದೀವಿ. ಗಣೇಶನ್ ನೋಡಿ ಗಣೇಶನಿಗೊಂದು ಕೈ ಮುಗಿದು ಅವನ ಹತ್ರ ನಮಸ್ಕಾರ ಮಾಡಿಕೊಂಡು ಇವಾಗ ಅಲ್ಲಿಂದ ನಮ್ಮ ಮಕ್ಕಳು ಆಟಗಳು ಶುರುವಾಯಿತು. ಮಂಗಳಾರತಿ ಎಲ್ಲ ತೊಗೊಂಡು ಬಂದ್ವಿ. ಬಂದಿದ್ದ ತಕ್ಷಣ ಅಪ್ಪು ಅಂತೂ ಫುಲ್ಲು ಖುಷಿ ಆಗ್ಬಿಟ್ಟಿದ್ದ. ನನಗೆ ಈ ಆಟ ಆಡಿಸು, ಈ ಆಟ ಆಡಿಸು ಅಂತ ಕೈ ತೋರಿಸ್ತಾನೆ ಇದ್ದ. ಅವ್ನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಂದರೆ ಈ ಜೀಪು. ಸ್ಟೇರಿಂಗ್ ಹಿಡಿದು ಹಿಡಿದು ತಿರುಗಿಸಿ ತಿರುಗಿಸಿ ಕಾರಲ್ಲಿ ಕುತ್ಕೊಂಡಾಗ ಅವನು ಅದನ್ನೇ ಕೇಳ್ತಾ ಇದ್ದ. ಹಾಗಾಗಿ ಫಸ್ಟ್ ಇದನ್ನೇ ಇದಕ್ಕೆ ಕೂರಿಸಿ ಅಂದ. ಯಾವ್ದು ಬೇಕಪ್ಪ ಅಂದರೆ ಇದನ್ನೇ ತೋರಿಸ್ತಾ ಇದ್ದ. ಅದಕ್ಕೆ ರಕ್ಷಿ ಅಮ್ಮ ಫಸ್ಟ್ ಇದನ್ನೇ ಆಡ್ಸೋಣ ಕಣಮ್ಮ ಅಂತ ಹೇಳ್ಬಿಟ್ಟು ರಕ್ಷಿನೇ ಅವನ ಜೊತೇಲಿ ಕರ್ಕೊಂಡೋಗಿ ಈ ಆಟನ ಆಡಿಸ್ತಾ ಇದ್ದಾನೆ. ಅಲ್ಲಿಗೆ ಹೋದ್ಮೇಲೆ ಏನು ಅನ್ನಿಸ್ತು ಅಂದರೆ, ನನಗೆ ಇನ್ನೂ ಸ್ವಲ್ಪ ಹೊತ್ತು ಬೇಗ ಹೋಗಿದ್ರೆ ಮಕ್ಕಳನ್ನ ಪಾಪ ಇನ್ನೂ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬೋದಾಗಿತ್ತು ಅಂತ. ಅಪ್ಪು ನೋಡಿ ಇವಾಗ ನೆಕ್ಸ್ಟು ಟ್ರೈನಲ್ಲಿ ಕುತ್ಕೊಳ್ಳೋಣ ಅಂತೇಳಿ ಟ್ರೈನಿಗೆ ಕರ್ಕೊಂಬಂದಿದ್ದೀನಿ. ರಕ್ಷಿ ಬಂದು ನಾನು ಜಾಯಿಂಟ್ ವೀಲ್ ಆಡ್ತೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ಅವನು ಜಾಯಿಂಟ್ ವೀಲ್ಗೆ ಹೋಗಿದ್ದ. ಅಂದರೆ ಇನ್ನು ಅವ್ರ ಅಕ್ಕಂದಿರೆಲ್ಲ ಹೋಗಿದ್ರು. ನಾವು ಈ ಕಡೆ ಸೈಡಲ್ಲಿ ಅಪ್ಪುಗೆ ನಾನು ಈ ಆಟನ ಆಡಿಸ್ತಾ ಇದ್ದೆ. ಅಪ್ಪು ನೋಡಿ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾನೆ.
ಯಾಕೆ ತುಂಬ ಬೇಗ ಹೋಗಬೇಕು ಅಂತ ಅಂದ್ಕೊಂಡಿದ್ದು ಅಂದರೆ, ಈ ಸರಿ ಫುಡ್ಡು ಅಷ್ಟೇ ಹಲವಾರು ಥರ ಫುಡ್ನ ಇಟ್ಟಿದ್ದರು. ಮತ್ತು ಒಂದಷ್ಟು ಏನಂದರೆ ಶಾಪಿಂಗ್ ಮಾಡ್ಬೋದಾಗಿತ್ತು, ಅದನ್ನೆಲ್ಲ ಇಟ್ಟಿದ್ದರು. ಶಾಪಿಂಗ್ ಕೌಂಟ್ರೆಲ್ಲ ಇತ್ತು. ಆಮೇಲೆ ಅಂದ್ಕೊಂಡೆ ನಾನು, ಫಸ್ಟೇ ಇದೆಲ್ಲ ನನಗೂ ಗೊತ್ತಿರಲಿಲ್ಲ. ಫಸ್ಟೇ ನಮಗೆ ಗೊತ್ತಾಗಿದ್ದಿದ್ರೆ ಇನ್ನೂ ಬೇಗ ಪ್ಲ್ಯಾನಿಂಗ್ ಮಾಡಿಕೊಂಡು ಬೇಗನೆ ಬರ್ಬೋದಾಗಿತ್ತು ಅಂತ ಹೇಳಿಬಿಟ್ಟು. ಮತ್ತು ನಾವು ಇನ್ನೇನು ಕ್ಲೋಸ್ ಆಗೋ ಟೈಮಲ್ಲಿ ಹೋಗಿದ್ವಿ ಅಂದರೆ, ಇವತ್ತು ನಾವು ಹೋಗಿದ್ದೀವಿ ಅಂದರೆ ನಾಳೆ ಅಲ್ಲ ನಾಡ್ದು ಅದು ಕ್ಲೋಸ್ ಆಗಿಬಿಡ್ತಾಯಿತ್ತು. ಹೋಗ್ಲಿ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಹೇಳಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನೋಡ್ಕೊಂಬಂದ್ವಿ. ಆ ಅದೇನೋ ಮೊದಲೇ ಹೇಳ್ತಾರಲ್ಲ, ಜನ ಮರಳು ಜಾತ್ರೆ ಮರಳು ಅಂತ ಹೇಳಿ, ಆ ಥರ ಆಗ್ಬಿಟ್ಟಿತ್ತು ಅಲ್ಲ ಕೋಟೆ ಮೈದಾನದಲ್ಲಂತೂ. ನಾನು ಅದನ್ನೇ ಅಂದ್ಕೊಂಡೆ, ಫಸ್ಟ್ ಟೈಮ್ ನನಗೆ ಯಾವ ರೀತಿ ಫೀಲ್ ಆಗ್ತಾಯಿತ್ತು ಅಂದರೆ, ಗಣೇಶನ ಕೂರಿಸಿರುವಂಥದ್ರಲ್ಲಿ ಮಾಗಡಿಲಿ ಈ ರಾಮನಗರ ಕರಗ ಆಗುತ್ತಲ್ಲ, ಆ ರೀತಿ ಫೀಲ್ ಆಗ್ತಾಯಿತ್ತು. ಫೈನಲಾಗಿ ಆಟ ಎಲ್ಲ ಆಡಿಕೊಂಡು ಈ ಸ್ವಲ್ಪ ತಿಂಡಿ ತಿನಿಸುಗಳನ್ನ ತಿನ್ಕೊಂಡು, ಇಲ್ಲಿ ಒಂದಷ್ಟು ಗಿಡಗಳು ಆವಾಗಲೇ ಹೇಳಿದ್ನಲ್ಲ ಶಾಪಿಂಗ್ ಮಾಡೋದಕ್ಕೆಲ್ಲ ಇಟ್ಟಿದ್ರು, ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂಥೇಳಿ ಬಂದ್ವಿ. ನಂದೀಶ್ ಅವ್ರಿಗೆ ಒಂದೆರಡು ಖಾದಿ ಶರ್ಟ್ನ ತೊಗೊಂಡೆ, ತೊಗೊಂಡು ಮನೆಗೆ ಬಂದ್ವಿ.
ಅಪ್ಪು ರಕ್ಷಿ ಮಾತಾಡ್ಸ್ಬೇಡ ಬಾರ ನೀನು, ರಕ್ಷಿ ಬಾರ ನನ್ನ ಹತ್ರ ಬಾರ, ನಾನು ಮಾತಾಡ್ಸ್ಬೇಡ ನೀನು, ಬೇಡ ಬಾರ ಅವನ ಜೊತೆ ಇಟ್ಟು ರಕ್ಷಿ ಟು ಟು ಅವನ ಜೊತೆ ಇಟ್ಟು. ಏನಮ್ಮ
ನಮ್ಮಮ್ಮ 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 ನಮ್ಮಮ್ಮ.
ಬಾಯ್ ಬಾಯ್ ಹೋಯ್ತಾರ ನೀನು, ಹೋಗು ಅಪ್ಪು ಬಾಯ್ ಹೋಗು ನೀನು. ಹೋಗ್.
ನಾನು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದು ಯಾಕೆ ಏನು ಅಂತ ನಾನು ಇದೇ ವ್ಲಾಗಲ್ಲೇ ನಿಮಗೆ ಹೇಳ್ತೀನಿ. ಇವತ್ತು ಕಡಲೆ ಸಾಂಬಾರು ಮಾಡೋಣ ಅಂತ ನಂದೀಶ್ ಅವ್ರು ರಾತ್ರಿಯೇ ಕಡಲೆನೆಲ್ಲ ಕೊತ್ತು ರೆಡಿ ಮಾಡಿ ಇಟ್ಟಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ಒಂದು ಫ್ರೆಶ್ ಮೂಡಲ್ಲಿರ್ತೀವಿ. ಏನೋ ಅಪ್ಸೆಟ್ ಆಗೋ ಥರ ಆದರೆ ಸಂಜೆವರೆಗೂ ಬರೀ ಅಪ್ಸೆಟ್ ಆಗೋ ಥರನೇ ಇರುತ್ತೆ ದಿನಗಳು. ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ, ಅಂದರೆ ಸಂಜೆವರೆಗೂ ದಿನ ಅದೇ ಥರ ಇರುತ್ತೆ. ಇವಾಗ ಸಾಂಬಾರು ಮಾಡಬೇಕು, ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗಿಬಿಟ್ಟಿದೆ. ಬನ್ನಿ. ಇವಾಗ ಕಡಲೆ ಸಾರನ್ನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆಗೆ ಆ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನವೇ ಕಡಲೆನ ತೊಗೊಂಬಂದು ನೀಟಾಗಿ ಸಿಪ್ಪೆ ತೆಗೆದು, ಅದು ದಿಂಡಿರುತ್ತಲ್ಲ ಅಲ್ಲಿ ಮಾತ್ರ ಕೊತ್ತಬಾರ್ದು. ದಿಂಡು ಎಲ್ಲಿರಲ್ವ, ಮೆತ್ತ ಮೆತ್ತಗೆ ಸ್ಮೂತಾಗಿ ಎಲ್ಲಿ ಸಿಗುತ್ತೋ ಅಲ್ಲಿ ಮಾತ್ರ ಕಡಲೆನ ನೀಟಾಗಿ ಹೆಚ್ಕೋಬೇಕು. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹೆಚ್ಕೋಬೋದು. ನಮಗೆ ಸ್ವಲ್ಪ ಈ ಮೂಲಂಗಿ ಸಾಂಬಾರು ಮಾಡಿದ್ರೆ ರೌಂಡ್ ರೌಂಡಕ್ಕೆ ಮೂಲಂಗಿ ಹೆಚ್ಕೋತೀವಲ್ಲ, ಆ ರೀತಿ ಹೆಚ್ಕೊಂಡ್ರೆ ಬಾಯಿಗೆ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಂದೀಶ್ ಅವ್ರಿಗೆ ಆ ರೀತಿಯೇ ಇಷ್ಟ, ಹಾಗಾಗಿ ಆ ರೀತಿ ಹೆಚ್ಕೋತೀವಿ, ಬಾಯಿಗೆ ತುಂಬ ಚೆನ್ನಾಗಿ ಸಿಗುತ್ತೆ.
ಕರಳೆನ ನೀಟಾಗಿ ಕೊತ್ತು ರೆಡಿ ಮಾಡಿ ಹಿಂದಿನ ದಿನವೇ ನೆನೆ ಹಾಕಿದ್ವಿ. ಇನ್ನೊಂದೇನು ಅಂದರೆ ಕಾಳುಗಳು ಕಾಳುಗಳು ಎಲ್ಲ ಥರ ಕಾಳನ್ನು ಇದಕ್ಕೆ ಬೀಳಬೇಕು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಕಾಳುಗಳನ್ನು ಹಾಕಬೇಕು, ಪ್ರತಿಯೊಂದು ಕಾಳನ್ನು ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಿಂದಿನ ದಿನವೇ ಅವರೆಕಾಳು ಮತ್ತು ಕಡಲೆಕಾಳು, ಬಟಾಣಿ, ಹುಳ್ಳಿಕಾಳು, ನಿಮ್ಗೆ ಯಾವ್ಯಾವ ಥರ ಕಾಳು ಬೇಕೋ ಅಷ್ಟು ಕಾಳುಗಳನ್ನು ನೆನೆ ಹಾಕೋಬಿಡ್ಬೇಕು. ಯಾಕಂದರೆ ನೆಕ್ಸ್ಟ್ ನೆಕ್ಸ್ಟ್ ಡೇ ಬೇಯೋದಕ್ಕೆ ಅದು ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗನೂ ಬೇಯುತ್ತೆ. ಒಂದು ಎರಡು ಮೂರು ವಿಸಲ್ ಹಾಕ್ಸಿದ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದೋಗುತ್ತೆ. ನಾನಿವಾಗ ಒಂದು ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಕರಳೆ ಮತ್ತು ಕಾಳು ಎರಡನ್ನೂ ಒಟ್ಟಿಗೆ ಹಾಕಿ ಕೂಗಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು. ಕರಳೆ ಅಂತೂ ತುಂಬ ಜಾಸ್ತಿನೇ ಇತ್ತು ನಮ್ಮ ಮನೇಲಿ. ಕರಳೆ ಅಂದರೆ ಕರಳೆ ಬರುತ್ತಲ್ಲ, ಆ ಸೀಸನ್ ಸ್ಟಾರ್ಟ್ ಆಗಿದ್ರು ನಾನು ಕರಳೆ ಸಾಂಬಾರು ಮಾಡೇ ಇರಲಿಲ್ಲ. ಮತ್ತು ಈ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಎಲ್ಲ ಮಾಡೋದಕ್ಕಾಗೋದೇ ಇಲ್ಲ, ಸ್ವಲ್ಪ ಮಾಡೋಕ್ಕೋದ್ರೂ ಜಾಸ್ತಿನೇ ಆಗಿಬಿಡತ್ತೆ. ಯಾಕೆ ಅಂದರೆ ಎಲ್ಲ ಥರ ಕಾಳುಗಳು, ತರಕಾರಿ, ಸೊಪ್ಪು ಪ್ರತಿಯೊಂದು ಬೇಕಲ್ವ ಇದಕ್ಕೆ. ಅದನ್ನೆಲ್ಲ ಹಾಕಿದ್ರೆ ಎಷ್ಟಾಗುತ್ತೆ ಹೇಳಿ, ಒಬ್ಬರು ಇಬ್ಬರು ತಿನ್ನುವಷ್ಟೇನು ಸಾಂಬಾರಾಗಲ್ಲ, ತುಂಬ ಜಾಸ್ತಿನೇ ಆಗುತ್ತೆ. ಇವಾಗ ನಾನು ಫಸ್ಟು ಕರಳೆ ಮತ್ತು ಕಾಳು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಅಂದರೆ ಆಮೇಲೆ ಕಾಳು ಕರಳೆ ಎಲ್ಲ ಬೆಂದಮೇಲೆ ಉಪ್ಪು ಹಿಡಿಯೋದಿಲ್ಲ, ಅದಕ್ಕೆ ಫಸ್ಟು ಉಪ್ಪು ಹಾಕಿನೇ ಬೇಯಿಸ್ಕೊಂಬಿಡೋಣ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ವಿಸಲ್ ಹೊಡಿಯೋದಕ್ಕೆ ಅದನ್ನು ಒಂದು ಕಡೆ ಇಟ್ಟೆ. ಇನ್ನೊಂದು ಕಡೆ ನಾನು ತರಕಾರಿನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮೂಲಂಗಿ ಒಂದು ಹಾಕ್ಬಾರ್ದು, ಮತ್ತು ಹೀರೆಕಾಯಿ, ಇದೆರಡು ನೀರು ಬಿಟ್ಕೊಂಡಂಗೆ ಆಗುತ್ತಲ್ಲ, ಹಾಗಾಗಿ ಹೀರೆಕಾಯಿ ಒಂದು ಭವಿಷ್ಯ ಹಾಕಿದ್ರೂ ಮೂಲಂಗಿ ಮಾತ್ರ ಹಾಕ್ಬಿಡಿ, ಅದು ಚೆನ್ನಾಗಿರೋದಿಲ್ಲ. ತರಕಾರಿಗಳನ್ನೆಲ್ಲ ಒಂದು ಕಡೆ ಹೆಚ್ಚಿ ಇಟ್ಕೊಂಡಿದ್ದೀನಿ ನಾನು. ಮತ್ತು ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ದಂಟಿನ ಸೊಪ್ಪು, ಕೀರೆ ಸೊಪ್ಪು, ಇದು ಮೂರು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹೆಸರು ಕಾಳು ಮತ್ತು ಬೇಳೆಕಾಳನ್ನು ಅದಕ್ಕೆ ಹಾಕೋದಕ್ಕೆ ಮರ್ತುಬಿಟ್ಟಿದ್ದೆ. ಹಾಗಾಗಿ ತರಕಾರಿ ಸೊಪ್ಪು ಇದ್ರ ಜೊತೆಗೆ ಹಾಕಿ ಅದನ್ನು ವಿಸಲ್ ಬರ್ಸೋದಕ್ಕೆ ಇಟ್ಟೆ. ಇನ್ನು ಒಂದು ಕಡೆ ರುಬ್ಬೋದಕ್ಕೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣನ್ನು ಹಾಕ್ಬಿಡಿ. ಇಷ್ಟೂ ನೀವು ಸ್ವಲ್ಪ ಹುರಿದಾದರೂ ಹಾಕ್ಕೋಬೋದು, ನಾನು ಪ್ಲೈನಾಗೇ ಹಾಕೋತಾ ಇದ್ದೀನಿ. ಹಾಕಿ ಸಾಂಬಾರು ಪುಡಿನ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಸಾಂಬಾರಂತೂ. ನಾನು ಜಾಸ್ತಿ ಕಾಯಿ ಹಾಕಿ ರುಬ್ತಾಯಿಲ್ಲ, ಯಾಕಂದರೆ ಕಾಯಿನ ಆಮೇಲೆ ಹಾಕೋಣ, ಆ ಬಾಯಿ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇನೆ. ಇವಾಗ ಈ ಕಡೆ ಮಸಾಲೆ ರೆಡಿ ಮಾಡಿಕೊಂಡೆ, ಆ ಕಡೆ ಕುಕ್ಕರ್ಗಳೆಲ್ಲ ಕೂಗಿತ್ತು, ಅದನ್ನು ಒಂದು ಸರಿ ಚೆಕ್ ಮಾಡಿಕೊಂಡು ಇವಾಗ ಸಾಂಬಾರು ಒಗ್ಗರಣೆಗೆ ಅಂತ ಹೇಳಿ ಇಟ್ಟಿದ್ದೀನಿ. ನಾರ್ಮಲ್ ನಾವು ಸಾಂಬಾರಿಗೆ ಯಾವ ರೀತಿ ಒಗ್ಗರಣೆ ಮಾಡ್ಕೋತೀವೋ ಅದೇ ರೀತಿ ಒಗ್ಗರಣೆ ಮಾಡ್ಕೊಳ್ಳೋದು. ಸಾಸಿವೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬಿಟ್ಟಿದ್ದೆ ನಾನು. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡು ಅದ್ರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು.
ತುಂಬ ಈಸಿಯಾಗೇ ಕಡಲೆ ಸಾಂಬಾರನ್ನ ಮಾಡ್ಕೋಬೋದು. ಫಸ್ಟು ನನಗೂ ಬರ್ತಾ ಇದ್ದಿದ್ದ ಟೈಮಲ್ಲೆಲ್ಲ ಅಯ್ಯೋ ಕಡಲೆ ಸಾರು ಮಾಡೋದೇನೋ ಮಹಾನ್ ವಿದ್ಯೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಆ ಥರ ಏನೂ ಇಲ್ಲ, ಯಾರು ಬೇಕಾದರೂ ಸಾಂಬಾರನ್ನ ಮಾಡ್ಕೋಬೋದು ಆರಾಮಾಗಿ. ನಾನೀಗ ನಿಮಗೆ ಯಾವ ಮೆಥಡಲ್ಲಿ ತೋರಿಸಿದ್ದೀನೋ ಅದೇ ಮೆಥಡಲ್ಲಿ ಮಾಡ್ಕೊಳ್ಳಿ. ಅಂದರೆ ಒಂದರಲ್ಲಿ ಕಾಳು ಕರಳೆನ ಕೂಗಿಸ್ಕೊಳ್ಳಿ, ಇನ್ನು ಒಂದರಲ್ಲಿ ಸೊಪ್ಪು ತರಕಾರಿನ ಕೂಗಿಸ್ಕೊಳ್ಳಿ. ಅದೆರಡನ್ನೂ ಒಗ್ಗರಣೆ ಹಾಕಿ ಮಸಾಲೆ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡಿದ್ರೆ ಸಾಂಬಾರು ರೆಡಿಯಾಗುತ್ತೆ ಅಷ್ಟೇ. ನೆನೆ ಇವಾಗ ನಾನು ರುಬ್ಬಿರುವಂಥ ಮಸಾಲೆನ ಹಾಕೋತಾ ಇದ್ದೀನಿ. ಕಡಲೆ ಎಲ್ಲ ಹಾಕ್ಬಿಡಿ, ಯಾಕಂದರೆ ಇದಕ್ಕೆ ಈ ಸಾಂಬಾರಿಗೆ ಹಾಲು ಬಿಡ್ತೀವಲ್ಲ, ಹಾಗಾಗಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನಾನು ಸಿಂಪಲ್ ಮಸಾಲನ ಹಾಕ್ಕೊಂಡಿದ್ದೀನಿ. ಚಕ್ಕೆ ಲವಂಗನೂ ಹಾಕಿಲ್ಲ, ನಾನು ನಾರ್ಮಲ್ ಸಾಂಬಾರು ಮಾಡಿದ್ದೀನಿ. ನಾವು ಯಾವಾಗಲೂ ಚಕ್ಕೆ ಲವಂಗ ಎಲ್ಲ ಹಾಕೋದಿಲ್ಲ. ಇವಾಗ ಮಸಾಲೆನ ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ನಾವು, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಇದೆ, ಸಾರಿ ಈರುಳ್ಳಿ ಬ್ಯಾಡಗಿ ಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕಿ ಅದಕ್ಕೆ ಆ ಮಸಾಲೆನ ಹಾಕಿ ತುಂಬ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡೆ, ಸೈಡಲ್ಲೆಲ್ಲ ಎಣ್ಣೆ ಬಿಡೋವರೆಗೂ. ಇವಾಗ ನಾನು ಕಾಳುಗಳು ಮತ್ತು ಕರಳೆನೆಲ್ಲ ತೆಗ್ದು ಅದಕ್ಕೆ ಹಾಕ್ತಾಯಿದ್ದೀನಿ. ಏನು ನಾವು ಕೂಗಿಸ್ಕೊಂಡಿದ್ವೋ ಅದನ್ನೆಲ್ಲ ಅದಕ್ಕೆ ಹಾಕಬೇಕು. ಅದು ಕಾಳು ಮತ್ತು ಸೊಪ್ಪು ಸಪ್ ಸಪ್ರೇಟ್ ಕೂಗ್ಸಿರೋದಲ್ವ, ಈಗ ಈ ಮಸಾಲೆಗೆ ಹಾಕಿದ್ರೆ ಅದು ನೀಟಾಗಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ಹೇಳಿಬಿಟ್ಟು ನಾನು ರುಬ್ಬೋದಕ್ಕೂ ಒಂದು ಎರಡು ಟೊಮೆಟೊನ ಹಾಕಿದ್ದೆ, ಮತ್ತು ಇನ್ನೂ ಒಂದು ಎರಡು ಮೂರು ಟೊಮೆಟೊನ ಕೂಗ್ಸೋದಕ್ಕೂ ಹಾಕಿದ್ದೆ. ಆಮೇಲೆ ಅದ್ರ ಜೊತೆಗೆ ಕಿವುಚ್ಬಿಟ್ಟು ಹಾಕ್ಕೊಂಡ್ರೆ ಮಧ್ಯ ಮಧ್ಯದಲ್ಲಿ ಅದು ಬಾಯಿ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಆಲ್ಮೋಸ್ಟ್ ಟೊಮೊಟೊನ ಯಾವುದೇ ಸಾಂಬಾರಿಗೆ ಹಾಕಿದ್ರು ಈ ರೀತಿ ಉಂಡೆ ಉಂಡೆ ಟೊಮೊಟೊನೇ ಹಾಕ್ತೀನಿ. ಅದನ್ನು ಹಾಕ್ಬಿಟ್ಟು ಆಮೇಲೆ ಕಿವುಚಿ ಅದಕ್ಕೆ ಬಿಟ್ಟರೆ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಮೆಥಡನ್ನ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಅಂತ ಹೇಳ್ಬಿಟ್ಟು. ಇವಾಗ ಸೊಪ್ಪು ತರಕಾರಿ ಇದನ್ನು ಒಂದು ಕಡೆ ಹಾಕ್ತೆ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾಂಬಾರು ಘಮ ಅಂತೂ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಗೊತ್ತಾ. ಒಂದೇ ಒಂದು ಸರಿ ನೀವು ಇದನ್ನು ಟ್ರೈ ಮಾಡಿ. ಕರಳೆ ಅಂತೂ ಏನು ಎಲ್ಲ ಕಡೆಯೂ ಸಿಕ್ಕೇ ಸಿಗುತ್ತೆ, ಅಂದರೆ ಬೆಂಗಳೂರುಗಳಲ್ಲೂ ಮಾರ್ಕೆಟಲ್ಲೆಲ್ಲ ಮಾರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದೇ ಒಂದು ಸರಿ ಈ ಸಾಂಬಾರನ್ನ ಟ್ರೈ ಮಾಡಿ. ಈ ಸಾಂಬಾರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವರ್ಷ ಪೂರ್ತಿ ಸಿಗೋದಿಲ್ಲ, ವರ್ಷದಲ್ಲಿ ಒಂದರಿಂದ ಎರಡು ತಿಂಗಳವರೆಗೂ ಸಿಗುತ್ತೆ ಅಷ್ಟೇ. ನೆನೆ ಫೈನಲಾಗಿ ಒಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ದೊಡ್ಡ ದೊಡ್ಡ ಅಂದರೆ ಜಾಸ್ತಿ ದೊಡ್ಡಲ್ಲ, ಒಂದು ಮೀಡಿಯಮ್ ಲೋಟದಲ್ಲಿ ನಾನು ಹಾಲನ್ನ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬಿಸಿ ಬಿಸಿ ಮುದ್ದೆನೋ ರೊಟ್ಟಿನೋ ಚಪಾತಿನೋ ಏನು ಬೇಕಾದರೂ ಮಾಡ್ಕೋಬೋದು. ತುಂಬ ತೆಳ್ಳಗೆ ಮಾಡ್ಕೊಬೇಡಿ, ಒಂದು ಹದವಾಗಿ ಮಾಡ್ಕೊಳ್ಳಿ, ಅಂದರೆ ಗಟ್ಟಿಗೆನೇ ಇರಲಿ. ಇವಾಗ ಲಾಸ್ಟ್ ಫೈನಲ್ ಸ್ಟೇಜ್ ಇದು. ನಾನು ಸ್ವಲ್ಪ ಕಾಯಿ ತುರಿನ ಹಾಕಿ ಲಿಡ್ನ ಕ್ಲೋಸ್ ಮಾಡಿದೆ, ಸಾಂಬಾರು ರೆಡಿ ಆಯಿತು. ಅದ್ರ ಜೊತೆಗೆ ನಾನು ಹಿಂದಿನ ದಿನನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ದೋಸೆ ಅಂತ ಹೇಳಿಬಿಟ್ಟು ದೋಸೆನ ಮಾಡಿ ತಿಂದು ಇವಾಗ ಹೊರಡ್ತಾ ಇದ್ದೀವಿ. ಆವಾಗಲೇ ಹೇಳಿದೆ ಏನೋ ಒಂದು ವಿಚಾರಕ್ಕೆ ಬೇಜಾರಾಯಿತು ಅಂತ ಹೇಳಿ. ಬೆಳಗ್ಗೆನೇ ಎದ್ದು ನಾನು ನಂದೀಶ್ವರು, ಅಂದರೆ ನಂದೀಶ್ವರು ಫಸ್ಟ್ ಹೋಗಿ ಅಲ್ಲೆಲ್ಲ ಕರ್ದಾಕಿದ್ರು. ಆಮೇಲೆ ನಾನು ಕಸ ಹಾಕೋಣ ಅಂತ ಹೇಳಿ ಹೋದೆ. ಅಷ್ಟರಲ್ಲಿ ನೋಡಿದ್ರೆ ಒಂದು ಕುರಿ ಮರಿ ಸತ್ತೋಗ್ಬಿಟ್ಟಿತ್ತು. ತುಂಬ ಬೇಜಾರಾಯಿತು. ಹಳ್ಳಿಗಳಲ್ಲಿ ನಿಜವಾಗ್ಲೂ ಈಗ ಅಂತೀನಿ ಅಂತಲ್ಲ, ನಾವು ಹೆಂಗೆ ಬದುಕಿದ್ರೂ ಕಷ್ಟನೇ. ಚೆನ್ನಾಗಿ ಬದುಕಿದ್ರೆ ಅಯ್ಯೋ ಇದೇನು ಇಷ್ಟೊಂದು ಚೆನ್ನಾಗಿದ್ದಾರಲ್ಲ ಅಂತಾರೆ, ಚೆನ್ನಾಗಿಲ್ಲದೆ ಇದ್ದರೆ ಅಯ್ಯೋ ಅವ್ರಿಗೇನೋ ಬಾ ಎಷ್ಟು ಮಾಡಿದ್ರು ಅಷ್ಟೇನೇ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಹಳ್ಳಿ ಜೀವನನೇ ಒಂಥರ ಕಷ್ಟ.
ನಾವು ಕಷ್ಟಪಟ್ಟು ಮಾಡ್ತಾಯಿರ್ತೀವಿ, ಆದರೆ ನೋಡೋರ್ಗಾದ್ರೂ ಸಮಾಧಾನ ಇರೋದಿಲ್ಲ. ನಾವು ಪಡೋ ಕಷ್ಟ ನಮಗೆ ಗೊತ್ತಿರುತ್ತೆ, ಇಷ್ಟೊಂದೆಲ್ಲ ಮಾಡ್ತಾರೆ ಅಂತ. ಆದರೆ ಅಷ್ಟೊಂದೆಲ್ಲ ಮಾಡೋದಕ್ಕೆ ನಮ್ಮ ಶ್ರಮ ಎಷ್ಟಿರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅವ್ರವ್ರ ಕೆಲಸದ ಶ್ರಮ ಅವ್ರವ್ರಿಗೆ ಗೊತ್ತಿರುತ್ತೆ ಅಲ್ವಾ. ಹಳ್ಳೀಲಿ ಹೆಂಗೆ ಬದುಕಿದ್ರು ಕಷ್ಟನೇ. ಯಾಕೋ ಬೇಜಾರಾಗ್ತಾಯಿತ್ತು.
ಏನು ನನ್ನ ಮಗ,
ಆಮೇಲೆ ನಮ್ಮ ನಂದೀಶ್ ಅವರು ಬಾ ದೇವಸ್ಥಾನಕ್ಕಾದರೂ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಆ ದೇವಸ್ಥಾನಕ್ಕೆ ಕರ್ಕೊಂಬಂದರು. ಬೆಳಗ್ಗೆ ಬೆಳಗ್ಗೆನೇ ಆ ರೀತಿ ಆಗಿತ್ತಲ್ಲ, ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು.
ಈ ಕಡೆಗೆ ಬಾ, ದೇವ್ರನ್ನ ಅಡ್ಡ ಹಿಡ್ಕೊಬಿಟ್ಟಿದ್ಯಲ್ಲ.
ಮತ್ತು ಎಲ್ಲ ಕೆಲಸನೂ ಮುಗಿದಿತ್ತಲ್ಲ, ನಿನ್ನ ಮೈಂಡು ಅದನ್ನೇ ಓಡ್ತಾ ಇರುತ್ತೆ. ಆಯಿತು ಬಾ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ಅಣ್ಣನ ದೇವಸ್ಥಾನ ಹತ್ರ ಬಂದ್ವಿ, ಪೂಜೆ ಎಲ್ಲ ಆಗಿತ್ತು. ನಾನು ರಾಖಿ ಹಬ್ಬದ ದಿನ ರಾಖಿನ ಕಟ್ಟಿರಲಿಲ್ಲ. ಅವ್ರು ಯಾವಾಗ ಸಿಗ್ತಾರೋ ನಾನು ಆವಾಗ ರಾಖಿನ ಕಟ್ತೀನಿ. ಅಂದರೆ ರಾಖಿ ಹಬ್ಬದ ದಿನನೇ ಕಟ್ಟಬೇಕು ಅಂತ ಏನಿಲ್ಲ. ಇವ್ರು ನನಗೇನು ಸ್ವಂತ ಅಣ್ಣಂದಿರಲ್ಲ, ಆದರೂ ಅದಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು. ನಮಗೆ ಈ ಒಂದು ಅಣ್ಣಂದಿರು ನಿಂತ್ಕೊಂಡು ಮಾಡಬೇಕಾಗಿರುವಂಥ ಕೆಲಸಗಳನ್ನೆಲ್ಲ ಇವರು ನಮಗೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಂಗೆ ನಮಗೆ ತುಂಬ ಫೇವರ್ ಅಂತಲೇ ಹೇಳ್ಬೋದು ಇವರು.
ಏನು?
ಓ, ಇದು ಬ್ಯಾಲೆನ್ಸ್ ಇತ್ತು ಅನ್ಕಂಡೆ ನಾನು ಇವತ್ತು ಅನ್ಕೊಂಡಿದ್ದೆ.
ಇಬ್ರು ಇರ್ತೀರಿ ಅಂತ ಗೊತ್ತಲ್ಲ. ಎಲ್ಲಿ ಗಂಟ ಹೋಗಿದ್ದೀನಿ ಗೊತ್ತಾ? ಈಗ ಕೋಡಂಬಳ್ಳಿ ಸಿಗ್ಲಿಲ್ಲ ಇಲ್ಲೆಲ್ಲೂನು. ಕೋಡಂಬಳ್ಳಿ ಗಂಟ ಹೋಗಿ ವಾಪಸ್ ಬಂದ. ಏ ಎತ್ತು ಇದ್ರಲ್ಲಿ ಅವೇ, ನಿಮ್ಗೆ ಏನ್ ಬೇಕಾ ಎತ್ಕೊಳ್ಳಿ, ಇಲ್ಲಿ ಮಾಡ್ತೀನಿ.
ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ನಂದೀಶ್ ಇಬ್ಬರು ಬೆಂಗ್ಳೂರಿಗೆ ಹೋಗ್ತಾಯಿದ್ವಿ. ಅಂದವೇ ಅಮ್ಮ ನಮ್ಮನ್ನು ಬಿಟ್ಬಿಡಿ ನಾವು ಹೋಗ್ತೀವಿ ಅಂತ ಹೇಳಿದ್ರು. ಅಪ್ಪು ನೋಡಿ ಯಾವ ಥರ ಮಲಗಿದ್ದಾರೆ ಅಂತ ಹೇಳ್ಬಿಟ್ಟು. ಇವತ್ತು ಅಪ್ಪನೂ ಹೋಗ್ತಾ ಇದ್ದಾನೆ, ಒಂದು ವಾರದಿಂದ ಇದ್ದ. ಇವತ್ತು ತುಂಬ ಬೇಜಾರಾಗ್ತಾಯಿತ್ತು, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See you in the next vlog.